ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು.
ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು.
ಅಳಿಯುವುದು ಕಾಯ, ಉಳಿಯುವುದು ಕೀರ್ತಿ. ತಾಳ್ಮೆ ಹೊಂದಿದ್ದರೆ ಬಯಸಿದ್ದೆಲ್ಲ ಬರುತ್ತದೆ. ಕೇಳುವ ನಾಲಿಗೆಯಲ್ಲಿ ನಿಯತ್ತಿದ್ದರೆ ಕೊಡುವ ಕೈಗಳಿಗೆ ಕೊರತೆ ಇಲ್ಲ ಅನ್ನುವಂಥ ಉಕ್ತಿ.
Chetak TV ವೀಕ್ಷಕರಿಗೆ ಸ್ವಾಗತ. ನಾನು ಲಲಿತಾ. ಬಸವ ಜಯಂತಿಯ ಅಂಗವಾಗಿ ಧಾರವಾಡ ಜಿಲ್ಲೆಯಲ್ಲಿ ಪರಮ ಪೂಜ್ಯ ಶ್ರೀ ಶ್ರೀ ಚನ್ನಬಸವರಾಜ ಸ್ವಾಮೀಜಿ ಅವರು ಅಕ್ಕಮಹಾದೇವಿ ಮಠ ಧಾರವಾಡ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಪರಮ ಪೂಜ್ಯ ಶ್ರೀ ಜ್ಞಾನೇಶ್ವರಿ ಮಾತಾಜಿ ಅಕ್ಕಮಹಾದೇವಿ ಮಠ ಧಾರವಾಡ, ಸನ್ಮಾನ್ಯ ಶ್ರೀ ನಿಂಗಣ್ಣ ಕರಿಕಟ್ಟಿ ಧಾರವಾಡ ಜಿಲ್ಲಾ ಪಂಚಮಶಾಲಿ ಅಧ್ಯಕ್ಷರು, ಸಮಾಜ ಸೇವಕರು ಇವರ ನೇತೃತ್ವದಲ್ಲಿ ಧಾರವಾಡದ ಕಲಾಭವನದ ಆವರಣದಲ್ಲಿರುವ ವಿಶ್ವಗುರು ಜಗಜ್ಯೋತಿ ಬಸವಣ್ಣನವರ ಮೂರ್ತಿಗೆ ಪೂಜೆ ಮಾಡಿ ಪುಷ್ಪ ಸಲ್ಲಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಸಮಾಜದ ಮುಖಂಡರು, ಧಾರವಾಡ ಜಿಲ್ಲೆಯ ಬಸವ ಅಭಿಮಾನಿ ಬಳಗದವರು ಭಾಗವಹಿಸಿದ್ದರು. ಧಾರವಾಡ ಜಿಲ್ಲಾದ್ಯಂತ ಬಸವ ಜಯಂತಿಯ ಅಂಗವಾಗಿ ಎತ್ತುಗಳಿಗೆ ಶೃಂಗಾರ ಮಾಡಿ ಬಸವಣ್ಣನವರ ಭಾವಚಿತ್ರ ಮೆರವಣಿಗೆಯನ್ನು ಎಲ್ಲ ರೈತರು ಪ್ರತಿ ಹಳ್ಳಿಗಳಲ್ಲಿ ಬಸವ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಿದರು. ಆ ಮೂಲಕ ಬಸವಣ್ಣನವರನ್ನು ಸ್ಮರಿಸಿಕೊಂಡು ನಲಿದಾಡಿದರು. ಸ್ವಾಮೀಜಿ ಅವರು ಮಾತನಾಡಿ, ಶರಣರ ಸತ್ಸಂಗ ಬಹಳ ಮಹತ್ವಪೂರ್ಣವಾದದ್ದು. ಬಸವಣ್ಣನವರ ವಚನಗಳ ಕುರಿತು ಅವರ ಸಿದ್ಧಾಂತಗಳನ್ನು ಈಗಿನ ಯುವಕ ಯುವತಿಯರು ಅಳವಡಿಸಿಕೊಳ್ಳಬೇಕೆಂದು ಸ್ವಾಮೀಜಿಯವರು ತಿಳಿಸಿದರು.
ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಇನ್ನೊಂದು ಒಂದು ಸಂತೋಷ ಸಂಗತಿ ಅಂದ್ರೆ ಡೆಲ್ಲಿ ಪಾರ್ಲಿಮೆಂಟಿನಲ್ಲಿಯೂ ಕೂಡ ಈ ಒಂದು ಆಚರಣೆಯನ್ನು ಮಾಡ್ತಾರೆ.
ಸನ್ಮಾನ್ಯ ಶ್ರೀ ನಿಂಗಣ್ಣ ಕರಿಕಟ್ಟಿಯವರು ಮಾತನಾಡಿ, ಸಮಾಜದಲ್ಲಿ ದಯವೇ ಧರ್ಮದ ಮೂಲವಾಗಬೇಕು. ಸಕಲ ಪ್ರಾಣಿಗಳಲ್ಲಿಯೂ ದಯವನ್ನು ಕಾಣಬೇಕು. ಕಾಯ ಅಳಿಯುವುದು, ಕಾರ್ಯ ಉಳಿಯುವುದು. ತಾನು ತನಗಾಗಿ ತನ್ನವರಿಗಾಗಿ ಸ್ವಾರ್ಥ ಮನೋಭಾವದಿಂದ ಯಾರು ಬದುಕುತ್ತಾರೋ ಅಂತಹವರಿಂದ ಇತಿಹಾಸ ನಿರ್ಮಾಣ ಮಾಡಲು ಸಾಧ್ಯವಿಲ್ಲ.
ಮೇಲೆ ಹೋರಾಟವನ್ನು ಮಾಡಿ ಹೋರಾಟಕ್ಕಾಗಿ
ಯಾರು ನಿಸ್ವಾರ್ಥವಾಗಿ ತಮ್ಮನ್ನು ತಾವು ಸಮಾಜಕ್ಕೆ, ದೇಶಕ್ಕೆ ಸಮರ್ಪಿಸಿಕೊಂಡು ತ್ಯಾಗದ ಜೀವನ ಮಾಡಿದ್ದಾರೋ ಅಂತಹವರು ಇತಿಹಾಸವಾಗಿದ್ದಾರೆ.
ಕೊಡ್ಲಿಕ್ಕೆ ಅವ್ರ ಮನೆ ಬ್ರಾಹ್ಮಣ ಸಮುದಾಯದವರು ಆಗ ಗುರು ಹೋರಾಟವನ್ನು ಮಾಡ್ತಾರೆ.
ನಾವು ಹುಟ್ಟುವಾಗ ಉಸಿರು ಇರುತ್ತದೆ, ಹೆಸರು ಇರುವುದಿಲ್ಲ. ನಾವು ಸತ್ತ ನಂತರ ಉಸಿರು ಇರುವುದಿಲ್ಲ, ಆದರೆ ಹೆಸರು ಇರಬೇಕು ಎಂದು ಹೇಳಿದರು.
ಅಕ್ಕನಿಗೆ ಕೋಲಾರದಲ್ಲಿ ಮನೆ ಬಿಡ್ಲಿಲ್ಲ ಅಂತ ಹೋರಾಟವನ್ನು ಮಾಡ್ತಾರೆ. ಅವ್ರ ತಂದೆ ಮನೆ ಬಿಟ್ಟು ಹೋಗುವಂತ ಹೋರಾಟವನ್ನು ಮಾಡಿದಾಗ ಗುರು ಬಸವಣ್ಣವರು ಏಳನೇ ವಯಸ್ಸಿಗೆ ಮನೆ ಬಿಡ್ತಾರೆ.
ಬಸವ ಜಯಂತಿಯ ಕಾರ್ಯಕ್ರಮದ ಅಂಗವಾಗಿ ಇಂದು ಧಾರವಾಡ ಜಿಲ್ಲೆಯಲ್ಲಿ ಸಮಾಜದ ಮುಖಂಡರು ಮತ್ತು ಪಂಚಮಸಾಲಿ ಸಮಾಜದ ಧಾರವಾಡ ಜಿಲ್ಲಾ ಅಧ್ಯಕ್ಷರು ಸಮಾಜ ಸೇವಕರು ನಿಂಗಣ್ಣ ಕರ್ಕಟ್ಟಿ ಅವರು ಇವತ್ತಿನ ದಿವಸ ನಮ್ಮ ಜೊತೆಗಿದ್ದಾರೆ. ಅವರು ಬಸವ ಜಯಂತಿಯ ಕಾರ್ಯಕ್ರಮದ ಅಂಗವಾಗಿ ಬಸವ ಜಯಂತಿಯ ಬಸವಣ್ಣವರ ಸಿದ್ಧಾಂತದವನ್ನು ಜನರಿಗೆ ಯಾವ ರೀತಿಯನ್ನ ಮಾರ್ಗದರ್ಶನವನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ವಿಷಯವನ್ನು ತೆಗೆದುಕೊಂಡು ಅವರನ್ನ ಒಂದೆರಡು ಮಾತುಗಳನ್ನ ಕೇಳೋಣ.
ಅಳಿಯುವುದು ಕಾಯ, ಉಳಿಯುವುದು ಕೀರ್ತಿ. ತಾಳ್ಮೆ ಹೊಂದಿದ್ದರೆ ಬಯಸಿದ್ದೆಲ್ಲ ಬರುತ್ತದೆ. ಕೇಳುವ ನಾಲಿಗೆಯಲ್ಲಿ ನಿಯತ್ತಿದ್ದರೆ ಕೊಡುವ ಕೈಗಳಿಗೆ ಕೊರತೆ ಇಲ್ಲ ಅನ್ನುವಂಥ ಉಕ್ತಿಯೊಂದಿಗೆ ಇವತ್ತಿನ ದಿವಸ ಬಸವಾದಿ ಶರಣರು ಏನು ತಮ್ಮ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಕಾಯಕವೇ ಕೈಲಾಸ, ದೇಹವೇ ದೇಗುಲ ಅಂತಕ್ಕಂಥ ಏನೋ ಒಂದು ಉಕ್ತಿಯನ್ನಿಟ್ಟುಕೊಂಡು ಬಸವಣ್ಣವರು ಇವತ್ತಿನ ದಿವಸ ಅವರು ತಮಗಾಗಿ ತಾವು ಬದುಕಲಿಲ್ಲ, ಜನರಿಗಾಗಿ ಬದುಕಿದರು, ಸಕಲ ಜೀವಾತ್ಮರಿಗಾಗಿ ಬದುಕಿದರು ಅಂತ ಶರಣರ ಇವತ್ತಿನ ದಿವಸ ನಾವು ಏನ ಬಸವ ಜಯಂತಿ ಅಂತೇಳಿ ಏನ ಆಯೋಜನೆ ಮಾಡ್ತಿರ್ತಾರ ಕಾರ್ಯಕ್ರಮವನ್ನು, ಅಂತ ಬಸವ ಜಯಂತಿಗೆ ಮೊದಲಿಗೆ ಈ ಸಮಸ್ತ ನಾಡಿನ ಜನತೆಗೆ ಹಾಗೂ ಧಾರವಾಡ ಜಿಲ್ಲೆಯ ಎಲ್ಲ ಜನತೆಗೆ ಬಸವ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ರೀತಿಯಾಗಿ ಬಸವ ಜಯಂತಿಯ ನಿಮಿತ್ತವಾಗಿ ಇವತ್ತಿನ ದಿವಸ ಧಾರವಾಡದಲ್ಲಿ ಸಾಕಷ್ಟು ಜನ ರೈತರು ಸ್ವ ಇಚ್ಛೆಯಂತ್ರ ತಮ್ಮ ಚಕ್ಕಡಿಯನ್ನು ತೆಗೆದುಕೊಂಡು ಹಾಗೂ ಹಲವಾರು ಜನ ಗಾಡಿಯನ್ನು ತೆಗೆದುಕೊಂಡು ಹಾಗೂ ಯುವಕರು, ತಾಯಂದಿರು, ಮಾತೆಯರು ಎಲ್ಲ ಬಸವಾದಿ ಶರಣರು ಕೂಡಿಕೊಂಡು ಇವತ್ತಿನ ದಿವಸ ಬಸವೇಶ್ವರಿಗೆ ಮಾಲಾರ್ಪಣೆ ಮಾಡುವುದಿರ್ಬೋದು, ಅದೇ ರೀತಿಯಾಗಿ ಪ್ರೊಸೆಸ್ ಮಾಡುವುದಿರ್ಬೋದು, ಅದೇ ರೀತಿಯಾಗಿ ಎಲ್ಲ ಜನರಿಗೆ ಬಸವಾದಿ ತತ್ವಗಳನ್ನು ಎಲ್ಲವರಿಗೆ ತಿಳಿಸುವಂಥ ಒಂದು ಕಾರ್ಯಕ್ರಮವನ್ನು ಏನು ಮಾಡ್ತಾ ಇದ್ದಾರೆ ಧಾರವಾಡ ಪರ್ವ ಧಾರವಾಡ ಶಹರದಲ್ಲಿ, ಅವರಿಗೆಲ್ಲರಿಗೂ ಕೂಡ ನಮ್ಮ ಧಾರವಾಡ ಜಿಲ್ಲಾ ಸಮಾಜದ ವತಿಯಿಂದ ಹಾರ್ದಿಕವಾದ ಧನ್ಯವಾದಗಳನ್ನು ಹೇಳ್ತೇನೆ. ಬರುವ ದಿನಮಾನದೊಳಗ ಮಳೆ ಬೆಳೆ ಎಲ್ಲ ಕೂಡ ಚೆನ್ನಾಗಿ ಆಗಲಿ, ಬಸವಣ್ಣವರ ಕೃಪೆ ನಮ್ಮೆಲ್ಲರ ಮೇಲೆ ಈಗಾಗಲೇ ಸದಾ ಇದೆ. ಬರುವ ದಿನಮಾನದೊಳಗೂ ಕೂಡ ಬಸವಣ್ಣವರ ಕೃಪೆ ನಮ್ಮೆಲ್ಲರ ಮೇಲೆ ಇದೆ, ನಾಡಿನ ಜನತೆಯ ಮೇಲಿದೆ. ಆದಷ್ಟು ನಾವು ಜೀವನದೊಳಗ ಮಾತಿಗಿಂತ ಮೌನದಾಡುದು, ಮೌನಕ್ಕಿಂತ ಸಮಾಧಾನದಾಡದ ಅಂತಕ್ಕಂಥ ಏನು ಬಸವ ತತ್ವವಿದೆ, ಆ ತತ್ವವನ್ನು ನಮ್ಮ ಜೀವನದೊಳಗ ಅಳವಡಿಸಿಕೊಳ್ಳೋದ ಮತ್ತು ನಾವು ಬಸವ ಜಯಂತಿ ಅಂತಕ್ಕಂಥ ವಾತ್ ಮಾತನ್ನು ತಿಳಿದುಕೊಂಡು ಇವತ್ತಿನ ದಿವಸ ಎಲ್ಲರೂ ಕೂಡ ಬಸವಣ್ಣವರಿಗೆ ನಾವು ಶಿರಬಾಗಿ ತಲೆಬಾಗಿ ನಮಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ, ಭಾರತ ದೇಶ ಜೈ ಬಸವೇಶ, ಅಣ್ಣ ಬಸವಣ್ಣವರಿಗೆ ಜಯವಾಗಲಿ, ಕಾಯಕವೇ ಕೈಲಾಸ ಅಂತಕ್ಕಂಥ ಏನು ಉಕ್ತಿಯನ್ನು ಬಸವಣ್ಣವರು ನೀಡಿದಾರ ಅದನ್ನೆಲ್ಲರೂ ಕೂಡ ನಾಡಿ ಜ ನಾಡಿನ ಜನತೆ ಪಾಲಿಸಲಿ, ನಾವು ನೀವೆಲ್ಲ ಪಾಲಿಸೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಬಸವ ಜಯಂತಿ ನಿಮಿತ್ತವಾಗಿ ನಾನು ಹೇಳಲು ಇಚ್ಛೆ ಪಡುತ್ತೇನೆ. ಬಸವಾದಿ ಶರಣರು ಬಸವ ಜಯಂತಿ ನಿಮಿತ್ತವಾಗಿ ಕೃತಿಯೊಳಗೆ ನಡಿ ಅಂತೇಳಿ ಏನು ಕಾಯಕವೇ ಕೈಲಾಸ, ಕಾಯಕವೇ ನಮ್ಮ ನಾಯಕ ಅನ್ನುವ ಹಾಗೆ ಅಪ್ಪ ಬಸವಣ್ಣವರು ಇವತ್ತಿನ ದಿವಸ ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡಿದ್ದಾರೆ. ಅವ ಅವರ ಮಾರ್ಗದರ್ಶನವನ್ನು, ಅವರ ತತ್ವ ಸಿದ್ಧಾಂತಗಳನ್ನು ಎಲ್ಲ ಸಾಕಷ್ಟು ಜನ ಶರಣರು, ಶರಣೀಯರು ಹಾಗೂ ಎಲ್ಲರೂ ಇವತ್ತಿನ ದಿವಸ ಪಾಲಿಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಬಸವ ಜಯಂತಿ ಕೂಡ ಅಗದಿ ವಿಜೃಂಭಣೆಯಿಂದ ನಡೀತಾ ಇದೆ ಧಾರವಾಡ ಜಿಲ್ಲೆಯಲ್ಲಿ.
ದೇಹವೇ ದೇಗುಲ, ದೇಹವೇ ದೇಗುಲ, ಸೆರವೇ ಹೊನ್ನ ಕಳಸವಯ್ಯ ಅನ್ನುವ ಹಾಗೆ ಏನು ಬಸವಣ್ಣವರು ತಮ್ಮ ತತ್ವಗಳನ್ನು ಈ ಭೂಮಿ ಮೇಲೆ ಬಿತ್ತು ಹೋಗಿದ್ದಾರೆ. ಆ ತತ್ವಗಳನ್ನು ನಾವು ಅಳವಡಿಸ್ಕೊಂಡಾಗ ಮಾತ್ರ ನಮ್ಮ ಜೀವನದೊಳಗೆ ನಾವು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಐತೆ. ಯಾಕಂತಂದ್ರೆ ಇವತ್ತಿನ ದಿನಮಾನದೊಳಗೆ, ಈ ಆಧುನಿಕ ಯುಗದೊಳಗೆ, ಕಲಿಯುಗದೊಳಗೆ ಸರಸ್ವತಿಗಿಂತ ಲಕ್ಷ್ಮಿಗೆ ಬಹಳ ಬೆಲೆ ಐತಿ. ಹಂಗೆ ಶರಣರ ತತ್ವಗಳನ್ನು ಯಾರು ಪಾಲಿಸ್ಕೊಂತ ಹೋಗ್ತಾರ ಅವರದ್ದು ಜೀವನ ಸರಳ ನಡಿತೈತಿ ಅಂತಕ್ಕಂಥ ಮಾತನ್ನು ಈ ಬಸವ ಜಯಂತಿ ನಿಮಿತ್ತವಾಗಿ ಅನ್ನ ಬಸವಣ್ಣವ್ರ ಪರವಾಗಿ, ಅಪ್ಪ ಬಸವಣ್ಣವ್ರ ಪರವಾಗಿ ನಾನು ಎಲ್ಲರಿಗೂ, ನಾಡಿನ ಜನತೆಗೆ ಬಸವ ಜಯಂತಿಯ ಎಲ್ಲರಿಗೂ ಹಾರ್ದಿಕವಾದಂಥ ಶುಭಾಶಯಗಳನ್ನು ಹೇಳಬಯಸುತ್ತೇನೆ.